ಬಿಗ್ಬಾಸ್ ಸೀಸನ್ ಲೆವೆನ್ ಸ್ಟಾರ್ಟ್ ಆಗ್ತಾ ಇದೆ ಟೆನ್ನಲ್ಲಿ ನೀವು ಇದ್ರಿ ಯಾರೆಲ್ಲ ಬರುವ ನಿರೀಕ್ಷೆ ಇದೆ ನಿಮಗೆ ಫಸ್ಟ್ ನಿಮ್ಗೆ ಒಂದು ಸಿ ನನಗೆ ತುಂಬ ಘಟಾನುಘಟಿಗಳೇ ಈ ಸತಿ ಎಂಟ್ರಾಗೋದು ಯಾಕಂದರೆ ಲಾಸ್ಟ್ ನಮ್ಮ ಸೀಸನ್ ಏನು ಹಿಟ್ ಆಯ್ತಲ್ಲ ಸೊ ಅದ್ರ ಪ್ರಕಾರ ನೋಡಿದಾಗ ಲೆವೆನ್ನಲ್ಲಿ ಇನ್ನೂ ಕ್ಯೂರ್ಯಾಸ್ ಕ್ಯೂರ್ಯಾಸಿಟಿ ಜಾಸ್ತಿ ಆಗಿದೆ ನಮಗೂ ಕೂಡ ನಾವು ಆ್ಯಸ್ ಅ ಕಂಟೆಸ್ಟೆಂಟ್ ಆಗಿ ನಮಗೆ ಅಷ್ಟು ಒಂದು ಕುತೂಹಲ ಇದೆ ಯಾರ್ಯಾರು ಹೋಗ್ತಾರೆ ಅಂತ ಸೊ ಅದ್ರ ಮೇಲೆ ನಿನ್ನೆ ಪ್ರೆಸ್ ಕ್ವಿಟ್ ನೋಡಿದಾಗ ಸ್ವರ್ಗ ನರಕ ಅಂತ ತೋರಿಸ್ತಾ ಇದ್ದಾರೆ ಅಂದರೆ ನಾವು ಎಂಟ್ರಿ ಆದಾಗ ಸಮರ್ಥರು ಅಸಮರ್ಥರು ಅಂತ ಒಂದು ಕಾನ್ಸೆಪ್ಟ್ ಇತ್ತು ಸೊ ಅದು ಇಂದನೇ ಅದು ಸ್ಟಾರ್ಟ್ ಆಗ್ತಿದೆ ಅಂದರೆ ಗಂಧರ್ವರು ರಾಕ್ಷಸರು ಅಂತ ಇತ್ತಲ್ಲ ಸೊ ಅದೇ ಕಾನ್ಸೆಪ್ಟ್ ಅನಿಸುತ್ತೆ ನನಗೆ ಸೊ ಆ ರೀತಿ ನೋಡಿದಾಗ ಒಂದು ಒಳ್ಳೆಯ ಫೈಟೇ ಇರುತ್ತೆ ಒಂದು ನೋಡೋಕೆ ನಾವು ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ

ಸಿ ನಾವು ಸಮರ್ಥರು ಅಸಮರ್ಥರು ಅಂತ ನೋಡಿದಾಗ ಅಲ್ಲಿ ನಾವು ಕೆಲಸ ಮಾಡ್ತಿರ್ಲಿಲ್ಲ ಅವ್ರಿಗೆ ಕೆಲಸ ಹೆಂಗಿತ್ತಂದ್ರೆ ಎಕ್ಸಾಂಪಲ್ ಅವ್ರು ಯಾವುದೇ ಬಟ್ಟೆನ ಕೊಟ್ಟಿರಲಿಲ್ಲ ಅವ್ರಿಗೆ ಸೊ ಅಷ್ಟು ಕಷ್ಟಗಳನ್ನ ಕೊಟ್ಟಿದ್ರು ಸೊ ನೆಲದ ಮೇಲೇ ಮಲ್ಕೋಬೇಕು ಅಂತ ಇನ್ನು ಸುಮಾರು ಸುಮಾರು ಲೈಕ್ ಟಾಸ್ಕ್ ಇತ್ತು ಸೊ ಆ ರೀತಿ ನೋಡಿದಾಗ ಇದು ಗಂಧರ್ವರು ಸ್ವರ್ಗ ನರಕ ಅಂತ ನೋಡಿದಾಗ ಸೊ ಆ ಸೆಟ್ ಹೇಗಿರುತ್ತೆ ಅನ್ನೋದೇ ಒಂದು ಕುತೂಹಲ ಅದ್ರ ಮೇಲೆ ಯಾವ ರೀತಿ ಫೈಟ್ ಇರುತ್ತೆ ಸೊ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು ಹೊಸ ಅಧ್ಯಾಯ ಅನ್ನೋದು ಒಂದು ಆ್ಯಪ್ ಅನಿಸುತ್ತೆ ಸೊ ಲೆಟ್ ಸಿ ಹೋಪ್ ಫಾರ್ ದಿ ಬೆಸ್ಟ್ ಸೊ ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ಇದ್ದೀನಿ ನೀವೇ ಜಸ್ಟ್ ಓಪನಿಂಗ್ ಎಲ್ಲ ಹೋಗ್ತಾ ಇದ್ದೀರಾ ಓಪನಿಂಗ್ ಸೊ ಗೊತ್ತಿಲ್ಲ ಅಲ್ಲ ಅಲ್ಲ ಒಂದು ನಿಮಿಷ ಹ್ಞೂ ಖಂಡಿತ ನನಗೆ ಇನ್ವೈಟ್ ಬಂದರೆ ಹೋಗೇ ಹೋಗ್ತೀನಿ ಸೊ ಆ್ಯಸ್ ನನಗೂ ಕಾತರನ್ನ ವೇಟ್ ಮಾಡ್ತೀನಿ ಯಾರ್ಯಾರೆಲ್ಲ ಕಂಟೆಸ್ಟೆಂಟ್ಸ್ ಹೋಗ್ತಾರೆ ಅಂತ